ಯಾರು ಏನೇ ಹೇಳಿದ್ರು ಬದಲಾಗಲ್ವಾ ಡ್ರೋನ್ ಪ್ರತಾಪ್ ಅವರು ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂದ್ರೆ ಮತ್ತೆ ಮತ್ತೆ ಬಯಲಾಗ್ತಾನೆ ಇದೆ ಡ್ರೋನ್ ಪ್ರತಾಪ್ ಅವರ ಕರ್ಮಕಾಂಡ. ಡ್ರೋನ್ ಡೀಲ್ಗಾಗಿ ಸುಳ್ಳಿನ ಕಥೆಯನ್ನ ಕಟ್ಟಿದ್ರ ಹಾಗಾದ್ರೆ ಡ್ರೋನ್ ಪ್ರತಾಪ್ ಅವರು? ಮತ್ತೆ ಮತ್ತೆ ಸುಳ್ಳಿನ ಕಥೆಯನ್ನ ಕಟ್ತಾ ಇದ್ದಾರಾ? ವಂಚನೆ ಮಾಡಿದ್ದಾರಾ ಸ್ವಯಂ ಘೋಷಿತ ವಿಜ್ಞಾನಿ ಪ್ರತಾಪ್ ಅವರು? ಡ್ರೋನ್ ಸೇಲ್ ಮಾಡೋದಕ್ಕೆ ಲಕ್ಷ ಲಕ್ಷ ಹಣ ವಂಚನೆ ಮಾಡಿರುವಂತಹ ಆರೋಪ ಇವ್ರ ಮೇಲೆ ಕೇಳಿ ಬರ್ತಾ ಇದೆ. ಡ್ರೋನ್ ಕೊಡೋದಾಗಿ ಪುಣೆ ವ್ಯಕ್ತಿಗೆ ಇವರು ವಂಚಿಸಿದ್ದಾರಂತೆ. ಅಡ್ವಾನ್ಸ್ ಹಣವನ್ನ ಪಡ್ಕೊಂಡು ವಂಚನೆ ಮಾಡಿದ್ದಾರೆ ಡ್ರೋನ್ ಪ್ರತಾಪ್. ಅಡ್ವಾನ್ಸ್ ಹಣದಲ್ಲಿ ಸ್ನೇಹಿತನ ಎಲೆಕ್ಷನ್ಗೆ ಇವರು ಖರ್ಚು ಮಾಡಿದ್ದಾರೆ. ಅದೇ ಹಣದಲ್ಲಿ ಹೈಟೆಕ್ ಆಫೀಸ್ ಅನ್ನ ನಿರ್ಮಿಸಿದ್ರು ಡ್ರೋನ್ ಪ್ರತಾಪ್ ಅವರು. ಪುಣೆಯಲ್ಲಿ ರೈತರಿಂದ ಹಣ ವಸೂಲಿ ಮಾಡಿರ್ತಕ್ಕಂಥದ್ದು ಸಾರಂಗ್ ಮಾನೆ. ಇದೇ ಸಾರಂಗ್ ಮಾನೆಗೆ ಡ್ರೋನ್ ಪ್ರತಾಪ್ ಅವರು ವಂಚಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಾರಂಗ್ ಮಾನೆ ಅವರು ಈ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಇದೇ ಸಾರಂಗ್ ಮಾನೆಯವರು ರೈತರಿಂದ ದುಡ್ಡನ್ನ ತಗೊಂಡಿದ್ರು ಡ್ರೋನ್ ಕೊಡ್ತೀವಿ ಅಂತ. ಆ ಸಾರಂಗ್ ಮಾನೆ ದುಡ್ಡನ್ನ ತಗೊಂಡು ನೇರವಾಗಿ ಪ್ರತಾಪ್ ಅವರು ಕೊಟ್ಟಿದ್ದಾರೆ. ಸೊ ಮೂರು ಲಕ್ಷದ ಡ್ರೋನ್ಗೆ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ವಸೂಲಿ ಮಾಡಿರ್ತಕ್ಕಂಥದ್ದು ಸಾರಂಗ್ ಮಾನೆ. ಯಾರ ಹತ್ರದಿಂದ? ರೈತರಿಂದ. ಮೂರು ಲಕ್ಷ ಡ್ರೋನ್ಗೆ ಅವರು ನಾಲ್ಕು ಲಕ್ಷ ರೂಪಾಯಿ ತಗೊಂಡು ಆ ದುಡ್ಡನ್ನ ಈಗ ಪ್ರತಾಪ್ ಕೊಟ್ಟಿದ್ದಾರೆ. ಆದ್ರೆ ಪ್ರತಾಪ್ ಅವರು ಅಗ್ರಿಮೆಂಟ್ ಅನ್ನ ಹಾಕಿಸ್ಕೊಂಡು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡು ಡ್ರೋನ್ ಸಂಬಂಧಪಟ್ಟಂತೆ ಇಲ್ಲಿಯವರೆಗೆ ಡ್ರೋನ್ ಅನ್ನ ಸಪ್ಲೈ ಮಾಡಿಲ್ಲ. ಸಾರಂಗ್ ಮಾನೆಯಿಂದ ಬರೋಬ್ಬರಿ ಮೂವತ್ತೈದು ಲಕ್ಷ ರೂಪಾಯಿ ಅಡ್ವಾನ್ಸ್ ಪಡ್ಕೊಂಡಿದ್ರು ಪ್ರತಾಪ್ ಅವರು. ಬರೋಬ್ಬರಿ ಮೂವತ್ತೈದು ಲಕ್ಷ ರೂಪಾಯಿ. ಸಾಗರ್ ಗರ್ಗ್ ಕಡೆಯಿಂದ ಹತ್ತು ಲಕ್ಷ ರೂಪಾಯಿ ಹಣ ಪಡ್ಕೊಂಡಿದ್ರು. ಒಂಬತ್ತು ಡ್ರೋನ್ಗಳಲ್ಲಿ ನಾಲ್ಕು ಡ್ರೋನ್ಗಳನ್ನ ಡ್ರೋನ್ ಪ್ರತಾಪ್ ಅವರು ಕೊಟ್ಟಿದ್ದಾರೆ. ಒಂಬತ್ತು ಡ್ರೋನ್ಗಳನ್ನ ಕೊಡ್ತೀನಿ ಅಂತ ಹೇಳಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ರು ಸಾರಂಗ್ ಮಾನೆಯ ಜೊತೆಗೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಸೊ ಅಗ್ರಿಮೆಂಟ್ ಆಗ್ತಾ ಇರ್ತಕ್ಕಂಥ ದೃಶ್ಯಗಳು, ಒಂದು ವಿಡಿಯೋವನ್ನ ಮಾಡಿ ಇಬ್ರು ಮಾತುಕತೆ ನಡೆಸಿ ಅಗ್ರಿಮೆಂಟ್ಗೆ ಸೈನ್ ಹಾಕಿ ಪರಸ್ಪರ ಒಪ್ಪಂದಕ್ಕೆ ಸಹಿ ಹಾಕ್ತಾ ಇರ್ತಕ್ಕಂಥ ಒಂದು ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಈ ಒಂದು ವಿಡಿಯೋನ ಗಮನಿಸ್ತಾ ಇದ್ರೆ ಬರೋಬ್ಬರಿ ಬರೋಬ್ಬರಿ ಮೂವತ್ತೈದು ಲಕ್ಷ ರೂಪಾಯಿ ಅಡ್ವಾನ್ಸ್ ಅನ್ನ ಇವ್ರು ಪಡ್ಕೊಂಡಿದ್ರು ಸಾರಂಗ್ ಮಾನೆಯಿಂದ. ಮತ್ತೊಂದ್ ಕಡೆ ಸಾಗರ್ ಗರ್ಗ್ ಅನ್ನೋರ್ ಕಡೆಯಿಂದ ಹತ್ತು ಲಕ್ಷ ರೂಪಾಯಿ ಹಣ ಪಡ್ಕೊಂಡಿದ್ರು. ಸೊ ಹೀಗೆ ಪಡ್ಕೊಂಡಂತಹ ಡ್ರೋನ್ ಪ್ರತಾಪ್ ಅವರು ಒಂಬತ್ತು ಡ್ರೋನ್ಗಳನ್ನ ಕೊಡ್ತೀನಿ ಅಂತ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ರು, ಒಪ್ಪಂದ ಮಾಡ್ಕೊಂಡಿದ್ರು. ಅದರಲ್ಲಿ ನಾಲ್ಕು ಡ್ರೋನ್ಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಈ ನಾಲ್ಕು ಡ್ರೋನ್ಗಳ ಪೈಕಿ ಬ್ಯಾಟ್ರಿ ವರ್ಕ್ ಆಗದೆ ನಾಲ್ಕು ಡ್ರೋನ್ಗಳು ಫುಲ್ ಡ್ಯಾಮೇಜ್ ಆಗಿದ್ವು. ಕೊಟ್ಟಿರುವಂತ ನಾಲ್ಕು ಡ್ರೋನ್ಗಳ ಪೈಕಿ ಆ ನಾಲ್ಕು ಡ್ರೋನ್ಗಳು ಸರಿಯಾಗಿ ವರ್ಕ್ ಆಗ್ತಾ ಇರ್ಲಿಲ್ಲ. ಬ್ಯಾಟ್ರಿ ವರ್ಕ್ ಆಗದೆ ನಾಲ್ಕು ಡ್ರೋನ್ಗಳು ಫುಲ್ ಡ್ಯಾಮೇಜ್ ಆಗಿದ್ವು. ಹೀಗಾಗಿ ನನ್ ದುಡ್ಡು ನನಗೆ ವಾಪಸ್ ಕೊಟ್ಬಿಡಪ್ಪ ಅಂತ ಸಾರಂಗ್ ಮಾನೆಯವರು ಕೇಳ್ತಾರೆ. ದುಡ್ಡು ವಾಪಸ್ ಕೊಟ್ಬಿಡು ಅಂತ ಸಾರಂಗ್ ಮಾನೆ ಕೇಳ್ತಾರೆ. ಅಷ್ಟೇ ಅಲ್ಲ, ಆರ್ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಡ್ರೋನ್ ಪ್ರತಾಪ್ ಅವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಸೊ ದೂರು ದಾಖಲಿಸಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ.
ಮೂವತ್ತೈದು ಲಕ್ಷ ರೂಪಾಯಿ ಮೂವತ್ತೈದು ಲಕ್ಷ ರೂಪಾಯಿ ಹಣವನ್ನ ಇವರು ಸಾರಂಗ್ ಮಾನೆ ಅನ್ನೋರಿಂದ ಪಡ್ಕೊಂಡಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಇದೇ ದುಡ್ಡಲ್ಲಿ ಅವರು ಹೊಸ ಆಫೀಸನ್ನ ಓಪನ್ ಮಾಡ್ಕೊಂಡಿದ್ರು, ಹೈಟೆಕ್ ಆಫೀಸನ್ನ ನಿರ್ಮಿಸಿದ್ರು, ಓಪನ್ ಮಾಡಿದ್ರು. ಮತ್ತೊಂದು ಕಡೆ ಸ್ನೇಹಿತನ ಎಲೆಕ್ಷನ್ಗೆ ಆ ದುಡ್ಡನ್ನ ಖರ್ಚು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರೈತರಿಗೆ ಸಂಬಂಧಪಟ್ಟಂತ ಡ್ರೋನ್ ಇದು. ಅವರ ಕೃಷಿಗೆ ಹೆಲ್ಪ್ಫುಲ್ ಆಗುವ ರೀತಿಯಲ್ಲಿ ಒಂದು ಡ್ರೋನ್ ಅನ್ನ ಕಂಡು ಹಿಡಿದಿದ್ದೀನಿ, ಅದು ರೈತರಿಗೆ ಸಹಕಾರಿ ಆಗುತ್ತೆ ಅಂತ ಹೇಳಿ ಅವರು ಈ ಒಂದು ಡ್ರೋನ್ ಸೆಲ್ಲರ್ಸ್ ಅನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ರೀತಿಯಾಗಿ ಬಂದಂತವರೇ ಸಾರಂಗ್ ಮಾನೆಯವರು, ಪುಣೆ ಮೂಲದವರು ಇವರು. ಇವರ ಹತ್ರದಿಂದ ಮೂವತ್ತೈದು ಲಕ್ಷ ರೂಪಾಯಿ ಹಣ ಪಡ್ಕೊಂಡಿದ್ರು. ಈ ರೀತಿಯಾಗಿ ಪಡ್ಕೊಂಡಿದ್ದಂತ ದುಡ್ಡಲ್ಲಿ ಒಂಬತ್ತು ಡ್ರೋನ್ಗಳನ್ನ ಕೊಡಬೇಕಾಗಿತ್ತು, ನಾಲ್ಕು ಡ್ರೋನ್ಗಳನ್ನ ಕೊಟ್ಟಿದ್ದಾರೆ. ಆ ನಾಲ್ಕು ಡ್ರೋನ್ಗಳು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಇನ್ನುಳಿದಂತ ಐದು ಡ್ರೋನ್ ಕಥೆ ಬಿಡಿ, ಕೊಟ್ಟಿರುವಂತ ನಾಲ್ಕು ಡ್ರೋನು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಹೀಗಾಗಿ ಸಾರಂಗ್ ಮಾನೆಯವರು ನನ್ನ ದುಡ್ಡು ನನಗೆ ವಾಪಸ್ ಕೊಟ್ಬಿಡು ಅಂತ ಕೇಳಿದ್ದಾರೆ. ಅಷ್ಟೇ ಅಲ್ಲ, ಆರ್ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ಹಾಕಿದ್ದಾರೆ.